ಬೆಳಕಿನಲ್ಲಿ
ಇಲ್ಲ, ಹಾಂ, ಇಲ್ಲ, ಸುಮಾರು ದೊಡ್ಡದೇ ಅಲ್ಲ.
ಸುಮಾರು ದೊಡ್ಡದು.
ಅದೇ ಅದಕ್ಕೆ ನುಂಗುಕ್ ಟ್ರೈ ಮಾಡ್ತದೆ, ಆಗುದಿಲ್ಲ.
ಅಲ್ಲ, ಎರಡು ಅದಣ್ಣ, ಒಂದು ನುಂಗು ಇರ್ಬೇಕು ಅದು.
ನುಂಗದಲ್ಲ.
ಒಂದು ನುಂಗಿರ್ಬೇಕು ಮಾಡಿ.
ಅಲ್ಲ, ಅದು ಸಣ್ಣ ಕೋಳಿ, ದೊಡ್ಡ ಕೋಳಿ ಇದು.
ಅದು ಎರಡು ಒಂದೇ ಸೇಮ್ ಕೋಳಿನೇ.
ಅದಕ್ಕೆ ನುಂಗದೆ, ಒಂದಕ್ಕೆ ನುಂಗದೆ.
ಒಂದಕ್ಕೆ ನುಂಗಲ್ಲ ಇರ್ಬೇಕು.
ಆದ್ರೆ ಒಂದೇ ಕಾಣುತ್ತೆ, ಮತ್ತೊಂದು ಕಾಣೋದಿಲ್ಲ. ಮತ್ತೆ ಸೈಡ್ ಗೊತ್ತಾಗ್ತದೆ ಮತ್ತೆ.
ಎರಡದ.
ಈಗ ಗೊತ್ತಾಗ್ತೇನೆ, ಒಂದು ಅರ್ಧ ಗೊತ್ತಾಗ್ತದೆ.
ಅಷ್ಟು ದೊಡ್ಡ ಕೋಳಿಗೆ ನುಂಗಕ್ಕೆ ಆಗುದಿಲ್ಲ,
ಆಗುದಿಲ್ಲ ಅಲ್ಲ.
ಹೇಗಪ್ಪ ಇದು?
ಹಲ್ಗೆ ತೆಗಿಬೇಕಾ?
ನುಂಗಕ್ಕೆ ಆಗುದಿಲ್ಲ. ಒಂದು ನಿಮಿಷ.
ತೆಗೊಂಡು ನೋಡೋದು ನುಂಗುದೇ ಕಾಣ್ತದೆ.
ಅಲ್ಲಲ್ಲ, ರಾಶಿ ದೊಡ್ಡ ಹಾವಲ್ಲ ಅದು.
ಅದ ಅದ
ಹಾಂ, ನೀವು ಹೇಳೋದ್ ಲೆಕ್ಕದಷ್ಟು ದೊಡ್ಡ ಹಾವಲ್ಲ.
ಅಲ್ಲ, ನಾವು ಅದಕ್ಕೆ
ಹಾಂ,
ತಲೆ ಬಂಡ ನೋಡ್ಕೊಂಡು ದೊಡ್ಡ ಅಂತ.
ತಲೆ ಮಾಡ ಅದು ಹೆಡೆ ಎತ್ಕಡಿತ್ತಲ್ಲ, ಕಾಣಲಿಲ್ಲ ಅದು.
ಅದು ಹ್ಞೂ
ಅಲ್ಲಿ ಹತ್ರ ದೊಡ್ಡದು ಮಾಡಿದ್ರು. ನಮ್ಮ ಮನೆ ಹತ್ರ ಹಿಡಿದಷ್ಟು ದೊಡ್ಡದಲ್ಲ. ಸರಿ, ನೀ ಸಾಯ್ತೀಯ ನೋಡು.
ಅದಕ್ಕೆ ನೀ ಹತ್ಲ ಹೋಗ.
ನಮ್ಗೆ
ಅದು ಕುತ್ತಿಗೆ ಅಷ್ಟೇ ನುಂಗದೆ.
ಹೌದಲ್ಲ?
ಹ್ಞೂ
ಅಲ್ಲಿ ಮತ್ತೊಂದಿಲ್ಲ ಇತ್ತಂದ್ರೆ
ಮತ್ತೊಂದು
ಎರಡು ಇರ್ಬೇಕಲ್ಲ.
ಗರಂ ಮಸಾಲೆ ಬೇಕಾ ಈಗ? ಹಂಚ್ ಬಿಡೋದ, ಹಂಚ್ ಬಿಡೋದ.
ಇದು ಇಚ್ಚಿಗದು ಇಚ್ಚಿಗದು.
ಓ, ಅಚ್ಚಿಗೆ ಇಲ್ಲ ಇಲ್ಲ, ಅಚ್ಚಿಗೆ
ಎಲ್ಲಿ?
ಒಂದೇ ಅದೇನ
ನುಂಗದೆ ಎರಡು ಎರಡು ಅದಳೆ
ಒಂದೇ ಕೋಳಿ ಅಲ್ಲ ಇದ್ದದ್ದು?
ಮತ್ತೊಂದು
ನುಂಗದೆ ಒಂದು.
ಒಂದು ನುಂಗದಂಗಾರ ಅದು.
ಇಲ್ಲ, ಅದು ಸಣ್ಣ ಕೋಳಿ ಏನ?
ಇಲ್ಲಿ ಸೇಮ್ ಅಣ್ಣ, ಎರಡು ಒಂದೇ ನಮ್ಗೆ.
ಎರಡು ಒಂದೇ ತರ ಅದೇ.
ಎರಡು ಇದು ನೋಡಿದ್ರೆ ಅಣ್ಣ, ಅಲ್ಲಿ ಸತ್ತು ಬಿದ್ದಿದೆ, ಆ
ಆರ ಹೋಗಿ ಜಾಕೆಟ್ ಹೋಗ ನಾವಯ್ಯ.
ಎಲ್ಲಿ
ಮೂಲೆಯಲ್ಲಿ ಸತ್ತು ಬಿದ್ದಿದೆ.
ಸತ್ತು ಬಿಡೋದು.
ಹೌದು, ಅಲ್ಲಿ ಲಾಸ್ಟಿಗೆ ಎಂಡಿಗೆ ಮೂಲೆ.
ಎಲ್ಲಿ ಹೇಳಿ? ಆ ಮೂಲಿದದೆ ಮತ್ತೊಂದು ಕೋಳಿ.
ಹೌದು ಹೌದು.
ಹಂಗೆ ನುಂಗಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು.
ಪಾಣಿ ಒಳಗದೆ
ಇದಾದ್ರಷ್ಟೇ ಟ್ರೈ ಮಾಡೋದಷ್ಟೇ, ತಾಸುಗಟ್ಟಲೆ ಟ್ರೈ ಮಾಡ್ತದೆ, ಸುಸ್ತಾದ್ಮೇಲೆ ಬಿಟ್ಟು ಹೋಗ್ತದೆ. ಹಂಚು ತೆಗೀರಿ.
ಅಂತ ಬೀಳುದು ಮನೆ ಅದು.
ಇದೊಂದು ಹಲ್ಗೆ ಹೆಣ.
ಹಾಂ, ಹಾಲಿಗೆ ತೆಗೀರಿ.
ಸಾವಕಾಶ ಸಾವಕಾಶ ಮೈ ಮೇಲೆ ತಗೊಂಡು.
ಹಾಂ ನೋಡಿ, ನಿಲ್ಲಿ ನಿಲ್ಲಿ ಒಂದು ನಿಮಿಷ.
ಹೆಂಗಿಲ್ಲ ಮತ್ತೆ.
ಕೋಳಿ ಮತ್ತು ಸ್ವಲ್ಪ ಸಣ್ಣ ಇದ್ರೆ ನುಂಗ್ತಿತ್ತು, ಇಲ್ಲ ಹಾವು ದೊಡ್ಡಿದ್ರೆ ನುಂಗಾಗ್ತಿತ್ತು.
ಅದು ಸುಮಾರು ದೊಡ್ಡದೇ ಅಲ್ವಾ?
ಹಾವು ಮೀಡಿಯಮ್ಮು, ಏನು ಭಾಳ ದೊಡ್ಡ ಹಾವಲ್ಲ ಅದು. ಅದು ನುಂಗುಕ್ ಟ್ರೈ ಮಾಡ್ತದೆ. ಆ ರೆಕ್ಕೆ ಹಿಡಿತದೆ ಅದಕ್ಕೆ. ಆ ಹಾವನ ಬಾಯಿಗೆ ಕೋಳಿ ರೆಕ್ಕೆ ಅದಲ್ಲ, ಆ ರೆಕ್ಕೆ ಅಡ್ಡ ಬಂದದ.
ಗಂಟೆ ಹಿಡಿತದೆ.
ಆ ರೆಕ್ಕೆನೇ ಇಲ್ಲ ಅಂತಂದ್ರೆ ಆರಾಮ್ ನುಂಗಾಗ್ತಿತ್ತು ಅದು.
ತೆಗಿಬಿಡಿ ಆಚೆಗೆ.
ಒಂದು ಒಂದು ಆ ಕೋಳಿನೂ ಹಂಗೆ ಶಿವ್ ಶಿವ್ ಶಿವ ತೆಗೋಬಿಟ್ಟದ ಅದು.
ಹಾಂ, ರಕ್ತ ಕುಡಿದು
ರಕ್ತ ಕೊಡುವುದಿಲ್ಲ, ನುಂಗ್ತದೆ.
ಈಗ ಆರಾಮ ಹಿಡಿಬೋದು ಮನೆ ಹೋಗ ಕೊಚ್ಚು ಹಿಡಿ.
ಎಂತಾರೆ
ಹೌದು,
ಕೋಳಿ ಯಾವಾಗೂ ರಕ್ತ ಕೊಡುವುದಿಲ್ಲ.
ನಾನು ಇಲ್ಲ, 10,000 ಕೊಡ್ತಾ ಅಂದ್ರೂ ನಾ ಗಿಟ್ಟುದಿಲ್ಲ.
ಹಾಂ,
ಎಂತ ಮಾಡೋದಿಲ್ಲ.
ದೊಡ್ಡ ಚೂರಿ ಚಿಕ್ಕದಿಗೆ ಹೇಳಿ ಸರ್.
ನುಂಗುಕ್ಕಾಗುದಿಲ್ಲ, ತಪ್ಸಾಕುವಲ್ಲ, ಗಂಟ್ಲು ಹಿಡಿತದೆ, ಆಗುದಿಲ್ಲ, ಏನು ಮಾಡ್ರೂ ಆಗುದಿಲ್ಲ ನುಂಗುಕ್ಕೆ.
ಹಾಂ, ಗಂಟು ಹಿಡಿತದೆ. ಇದ್ರದ್ದು ಭುಜ ಹಿಡಿತದೆ.
ಹಾಂ, ಭುಜ ಹಿಡಿತದೆ.
ಎಲ್ಲ ಭುಜ ಕೊಯ್ ಕೊಡ್ತೀವಿ ಸರಿನಾ?
<laughs> ಮೇಲೆ ಮಾಡಿ, ಮೇಲೆ ನಾನು ಬರುವಂಗೆ ಮಾಡಿ. ಇದು ಇಲ್ಲಿ ರೆಕ್ಕೆ ಹಿಡಿತದ.
ಹಾಂ,
ಬಿಡು. ಓಡ್ಬೇಡಿ, ಯಾರು ಓಡ್ಬೇಡಿ, ಹೆದರ್ಬೇಡಿ, ಯಾರು ಓಡ್ಬೇಡ. ಅದು ಹಾವೇನು ಓಡಿಸ್ಕೊ ಬರುವುದಿಲ್ಲ ನಿಮ್ಗೆ ಅದು.
ದೊಡ್ಡ ಹಾವೇನೆ ಇದು.
ಸುಮಾರು ದೊಡ್ಡ ದೈವ.
ಹೌದು, ಲಕ್ಷಣ.
ಹಾವು ಓಡಿಸ್ಕೊಂಡು ಬರುವಂಥ ಪ್ರಾಣಿ ಅಲ್ಲ. ನೀವು ಸಾಕದ್ ನಾಯಿನವರು ಓಡಿಸ್ಕೊ ಬರುವುದು, ಹಾವು ಓಡಿಸ್ಕೊ ಬರುವುದಿಲ್ಲ ಯಾವತ್ತು. ಅದಕ್ಕೆ ನೋವಾಗ್ತದಲ್ಲ ಅಷ್ಟು ಹೊತ್ತು. ಯಾವುದು? ಹೌದು ಹೌದು, ಇದು ನೋಡು, ಅದು ಕೊಳೆಯೋಕೆ ಶುರು ಆಗೋದಿಗೆ ಅದರ ಹಾವು ವಿಷ ಬಿಟ್ಟಿರ್ತದಲ್ಲ, ಆ
ಹಾಕೊಳ್ಳಿ. ಹ್ಞೂ ಹ್ಞೂ
ಹಾಂ ಹಾಂ,
ವಿಷದಿಂದನೇ ಅದರ ಆಹಾರ ಕೊಳಿತದೆ.
ಕೊಳಿತದೆ. ಎಷ್ಟು ಬೇಗ ಕೊಳ್ದೈತೆ ಅದು.
ಅದು ಕರಗಬೇಕಲ್ಲ ಹೊಟ್ಟೆಗೆ ಹೋದ್ಮೇಲೆ. ನಮ್ಮ ಥರ ಜಗತ್ತು ತಿನ್ನುವುದಿಲ್ಲ ಹಾವು, ಹಾಗೆ ಜೀರ್ಣ ಆಗಬೇಕು.
ಜಗತ್ತಿನಾಗಿದೆ.
ಈಗ ಏನು ಹೇಳಿ, ಅದರದ್ದು ಈ ಇಲಿ ಗಿಲಿ ಏನಾದ್ರು ನುಂಗಿರ್ತಲ್ಲ, ಅದರದ್ದು ಕೂದಲು ಮಾತ್ರ ಹಾಗೆ ಇರ್ತದೆ. ಬಾಕಿ ಅದ್ರದ್ದು ಎಲುಬು ಎಲ್ಲ, ಕಾಲು ಗೀಲು ಎಲ್ಲ ಪುಡಿಯಾಗಿ ಹೋಗ್ತದೆ, ಎಲ್ಲ ಪುಡಿ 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 ಪುಡಿಯಾಗಿ ಹೋಗ್ತದೆ.
ಗೊತ್ತದೆ.